ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ವೇದ ಹಾಗೂ ಪುರಾಣಗಳಲ್ಲಿ ಯಜ್ಞ ಎಂಬ ಶಬ್ದಕ್ಕೆ ಕೊಟ್ಟಿರುವಷ್ಟು ಪ್ರಾಧಾನ್ಯವನ್ನು ಪ್ರಾಯಶಃ ಬೇರೆ ಯಾವ ಶಬ್ದಕ್ಕೂ ಕೊಟ್ಟಿಲ್ಲ. ಯಜ್ಞ ಎನ್ನುವಂಥ ಶಬ್ದ ಬಹಳ ವಿಶಾಲವಾಗಿರುವಂಥದ್ದು. ಧರ್ಮದ ತತ್ವಗಳು ಅದರ ವಿಚಾರವಾದರೆ ಅದರ ಆಚಾರ, ಅದರ ಕ್ರಿಯಾತ್ಮಕ ರೂಪ ಯಜ್ಞ. ವೀಕ್ಷಕರೇ, ಯಜ್ಞ ಅನ್ನುವಂಥದ್ದು ಒಂದು ಬಗೆಯಲ್ಲ, ಒಂದು ರೂಪ ಅಲ್ಲ. ಮಾನವನ ಸಂಪೂರ್ಣ ಜೀವನವೇ ಯಜ್ಞ ರೂಪವಾಗಿರಬೇಕೆಂದು ವೇದಗಳಲ್ಲಿ ಉಲ್ಲೇಖವಿದೆ. ಹಾಗೆ ಯಜ್ಞದ ಮಹಿಮೆಯ ಕುರಿತು ಸಾಕಷ್ಟು ಗ್ರಂಥಗಳಲ್ಲಿ ಹಾಗೂ ನಮ್ಮ ವೇದ ಪುರಾಣಗಳಲ್ಲಿಯೂ ಕೂಡ ಸಾಕಷ್ಟು ಉಲ್ಲೇಖಗಳನ್ನು ನೀಡಲಾಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಮನುಷ್ಯನು ಮಾಡಲೇಬೇಕಾದ ಹಾಗೂ ಮಾಡುತ್ತಿರುವಂತಹ ಪಂಚಯಜ್ಞಗಳು ಅಂದರೆ 5 ಯಜ್ಞಗಳು ಯಾವುದು, ಆ ಯಜ್ಞಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ವೀಕ್ಷಕರೇ, ಶಾಸ್ತ್ರಗಳಲ್ಲಿ ನೀಡಿರುವ 5 ಯಜ್ಞಗಳನ್ನು ನಾವು ನೋಡುವುದಾದರೆ, ಮೊದಲನೆಯದಾಗಿ ಬ್ರಹ್ಮಯಜ್ಞ, ಪಿತೃಯಜ್ಞ, ದೇವಯಜ್ಞ, ಭೂತಯಜ್ಞ ಹಾಗೂ ಮನುಷ್ಯಯಜ್ಞ ಎಂದು ಈ 5 ಪಂಚಯಜ್ಞಗಳನ್ನು ಕರೆಯಲಾಗುತ್ತದೆ. ಅಧ್ಯಯನ ಅಧ್ಯಾಪನ ಮಾಡುವುದು ಬ್ರಹ್ಮಯಜ್ಞ, ನಿತ್ಯ ಶ್ರಾದ್ದ ಅಥವಾ ತರ್ಪಣ ಮಾಡುವುದು ಪಿತೃಯಜ್ಞ, ದೇವತೆಗಳಿಗೆ ಹವನವನ್ನ ಮಾಡುವುದು ದೇವಯಜ್ಞ, ಭೂತಗಳಿಗೆ ಬಲಿ ಕೊಡುವುದು ಭೂತಯಜ್ಞ, ಅತಿಥಿಗಳ ಯೋಗ್ಯತೆಗೆ ಸರಿಯಾಗಿ ಸತ್ಕಾರ ಮಾಡುವುದು ಮನುಷ್ಯಯಜ್ಞ. ಈ ಯಜ್ಞಗಳ ಬಗ್ಗೆ ಅರಣ್ಯಕ, ಪದ್ಮಪುರಾಣ, ಮಹಾಭಾರತ ಸೇರಿದಂತೆ ಹಲವು ಧರ್ಮ ಗ್ರಂಥಗಳಲ್ಲಿ ಸಾಕಷ್ಟು ಉಲ್ಲೇಖವನ್ನು ನೀಡಿದ್ದಾರೆ. ಹಾಗಾದರೆ ಈ ಪಂಚಯಜ್ಞಗಳ ಮಹತ್ವಗಳು ಏನು, ಇದನ್ನು ಮಾಡುವುದರಿಂದ ನಮಗೆ ಸಿಗುವಂತಹ ಫಲಗಳಾದರೂ ಏನು ಅನ್ನೋದನ್ನು ನೋಡೋಣ. ಇನ್ನು ಮೊದಲನೇದಾಗಿ ಬ್ರಹ್ಮಯಜ್ಞ. ಈ ಬ್ರಹ್ಮಯಜ್ಞವನ್ನು ಜ್ಞಾನಯಜ್ಞವೆಂದು ಕೂಡ ಕರೆಯುತ್ತಾರೆ. ವೇದಗಳ ಅಧ್ಯಯನ ಮತ್ತು ಸಂಧ್ಯಾ ವಂದನೆ ಪ್ರತಿದಿನ ಪ್ರಾತಃ ಕಾಲ ಮತ್ತು ಸಾಯಂಕಾಲ ಮಾಡಬೇಕಾದ ಮೊದಲನೆಯ ಯಜ್ಞ. ಸಂಧ್ಯಾ ಎಂದರೆ ಸಾಮಜ್ಞಾನ. ಈ ಸಂಧ್ಯಾಕ್ರಿಯೆಯಲ್ಲಿ ಶರೀರದ ಅಂಗೋಪಾಂಗಗಳು ಬಲಿಷ್ಠವಾಗಿಯೂ ಪವಿತ್ರವಾಗಿಯೂ ಮಾಡಿಕೊಳ್ಳಬೇಕೆಂಬ ಸಂಕಲ್ಪವಿದೆ. 3 ಅನಾದಿ ತತ್ವಗಳ ಸತ್ಯಜ್ಞಾನ ಮಾಡಿಕೊಳ್ಳಬೇಕೆಂಬ ಆದರ್ಶವಿದೆ. ಮನಸ್ಸನ್ನು ವಿಶಾಲಗೊಳಿಸಿ ಎಲ್ಲೆಡೆಯೂ ಪರಮಾತ್ಮನ ಅಸ್ತಿತ್ವದ ಅನುಭೂತಿಯನ್ನು ಪಡೆದುಕೊಳ್ಳಬೇಕೆಂಬ ಕಾಮನೆ ಇದೆ. ಇಂತಹ ಆದರ್ಶ ಜೀವನ, ಆಸ್ತಿಕ ಜೀವನ ನಮ್ಮದಾದರೆ ಸುಖ ಶಾಂತಿಗಳು ಬಾಳಿಗಿಳಿದು ಬರುವುದರಲ್ಲಿ ಸಂದೇಹವಿಲ್ಲ. ಪರಮಾತ್ಮನನ್ನು ಮರೆಯದೆ, ಜೀವಾತ್ಮನನ್ನು ತೊರೆಯದೆ ಭೌತಿಕ ಜೀವನವನ್ನು ಪರಿಶುದ್ಧ ಉನ್ನತಕ್ಕೆ ಏರಿಸಿ ಶಾಂತಿಯನ್ನು ಅನುಭವಿಸುವ ಚೈತನ್ಯವನ್ನು ತುಂಬಿಕೊಡುವ ಕ್ರಿಯೆ ಸಂಧ್ಯಾ. ಇದರೊಂದಿಗೆ ಶಕ್ತಿ ಅನುಸಾರ ವೇದಾಧ್ಯಯನ ಮಾಡುತ್ತಾ ಹೋಗುವುದರಿಂದ ಬೌದ್ಧಿಕ, ಮಾನಸಿಕ ಆತ್ಮಶಕ್ತಿಗಳು ಅರಳುತ್ತಾ ಹೋಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಈ ಬ್ರಹ್ಮಯಜ್ಞ ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ ನಾಲ್ವರಿಗೂ ಅನಿವಾರ್ಯ.
ಇನ್ನು ಎರಡನೆಯದಾಗಿ ಬರುವಂಥದ್ದು ದೇವಯಜ್ಞ. ಸತ್ಸಂಗ ಮತ್ತು ಅಗ್ನಿಹೋತ್ರ ಕರ್ಮಗಳನ್ನು ನೆರವೇರಿಸುವುದೇ ದೇವಯಜ್ಞ. ಇದಕ್ಕಾಗಿ ಅಗ್ನಿಕುಂಡದಲ್ಲಿ ಅಗ್ನಿಯನ್ನು ಬೆಳಗಿಸಲಾಗುತ್ತದೆ. ಇದು ಅಗ್ನಿಗೆ ನೀಡುವ ತ್ಯಾಗವಾಗಿರುತ್ತದೆ. ಈ ಯಜ್ಞವನ್ನು ಸಂಧ್ಯಾ ಸಮಯದಲ್ಲಿ ಮಾಡಲಾಗುತ್ತದೆ. ಗಾಯತ್ರಿ ಮಂತ್ರದೊಂದಿಗೆ ಈ ಯಜ್ಞವನ್ನು ನಡೆಸಲಾಗುತ್ತದೆ. ಇದನ್ನು ಮಾಡಲು ಕೆಲವು ನಿಯಮಗಳು ಕೂಡ ಇವೆ. ವಿಧಿ ವಿಧಾನಗಳ ಮೂಲಕ ಈ ಯಜ್ಞವನ್ನು ಮಾಡುವುದರಿಂದ ದೇವಋಣ ಮುಕ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಮನೆಯಲ್ಲಿ ಮಾಡುವ ಈ ಯಜ್ಞವನ್ನು ದೇವಯಜ್ಞ ಎಂದು ಕರೆಯಲಾಗುತ್ತದೆ. ಮಾವು, ಅತ್ತಿ, ಅರಳಿ, ನೇರಳೆ ಮತ್ತು ಸಮಿ ಸೇರಿದಂತೆ 7 ಮರಗಳು ಈ ಹವನವನ್ನು ಮಾಡಲು ಬಳಸುವುದು ಉತ್ತಮ ಎಂದು ಸೂಕ್ತವಾಗಿದೆ ಎಂದು ಹೇಳಲಾಗಿದೆ. ಹೋಮ ಹವನವು ಶುದ್ಧತೆ ಮತ್ತು ಸಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ರೋಗಗಳು ಮತ್ತು ದುಃಖಗಳು ಮಾಯವಾಗುತ್ತದೆ. ಇದು ಗೃಹಸ್ಥ ಜೀವನವನ್ನು ಬಲಪಡಿಸುತ್ತದೆ. ಇನ್ನು ಮೂರನೆಯದಾಗಿ ಬರುವಂಥದ್ದು ಪಿತೃಯಜ್ಞ. ಸತ್ಯ ಮತ್ತು ಭಕ್ತಿಯಿಂದ ಮಾಡಿದ ಕಾರ್ಯಗಳೇ ಶ್ರಾದ್ದ ಮತ್ತು ಈ ಕಾರ್ಯದ ಮೂಲಕ ತಾಯಿ, ತಂದೆ, ಗುರುಗಳನ್ನು ತೃಪ್ತಿಪಡಿಸುವ ಮಾರ್ಗವೇ ತರ್ಪಣ. ವೇದಗಳ ಪ್ರಕಾರ ಈ ಶ್ರಾದ್ದ ತರ್ಪಣವು ನಮ್ಮ ಪೂರ್ವಜರನ್ನ, ಪೋಷಕರನ್ನು ಮತ್ತು ಆಚಾರ್ಯರನ್ನ ಗೌರವಿಸುವ ಭಾವನೆಯಾಗಿದೆ. ಈ ಯಜ್ಞವನ್ನ ಆಯಾ ಪಿತೃಗಳಿಗೆ ಸಂಬಂಧಿಸಿದ ಸಂತಾನವು ನೆರವೇರಿಸುತ್ತದೆ. ಇದರಿಂದ ಪಿತೃಋಣ ಮುಕ್ತವಾಗುತ್ತದೆ ಎಂದು ವೇದಗಳಲ್ಲಿ ಹಾಗೂ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ಈ ಪಿತೃಯಜ್ಞವನ್ನು ನಾವು ಕಾಲಕಾಲಕ್ಕೆ ಸರಿಯಾಗಿ ಮಾಡುವುದರಿಂದ ನಮ್ಮ ಜೀವನದ ಅನೇಕ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತದೆ. ಇನ್ನು ಪಂಚಮಹಾಯಜ್ಞಗಳಲ್ಲಿ ನಾಲ್ಕನೆಯದಾಗಿ ಬರುವಂಥದ್ದೇ ಭೂತಯಜ್ಞ. ಈ ಯಜ್ಞವನ್ನು ಭೂತಯಜ್ಞ ಎಂದು ಕರೆಯುತ್ತಾರೆ. ಮಾನವ ದೇಹವು ಪಂಚಭೂತಗಳಿಂದ ರೂಪುಗೊಳ್ಳುತ್ತದೆ. ಎಲ್ಲ ಜೀವಿಗಳು ಮತ್ತು ಮರಗಳ ಬಗ್ಗೆ ಸಹಾನುಭೂತಿಯನ್ನು ತೋರುವುದು ಮತ್ತು ನಮ್ಮ ಕರ್ತವ್ಯವನ್ನು ಅರ್ಥ ಮಾಡಿಕೊಳ್ಳುವುದು, ಅವರವರಿಗೆ ಅವರ ಆಹಾರ ಮತ್ತು ನೀರನ್ನು ನೀಡುವುದನ್ನು ಭೂತಯಜ್ಞ ಅಥವಾ ವೈಶ್ಯದೇವ ಯಜ್ಞ ಎಂದು ಕರೆಯಲಾಗುತ್ತದೆ. ಆದರೆ ಭೂತಗಳಿಗೆ ಅಡುಗೆಯನ್ನು ತಯಾರಿಸುವ ಕೋಣೆಯಲ್ಲಿ ಆಹಾರವನ್ನು ಬೇಯಿಸುವಾಗ ಅದರಿಂದ ಸ್ವಲ್ಪ ಭಾಗವನ್ನು ತೆಗೆದು ಅಗ್ನಿಗೆ ನೀಡಬೇಕು. ನಂತರ ಸ್ವಲ್ಪ ಭಾಗಗಳನ್ನು ಹಸುಗಳಿಗೆ, ನಾಯಿಗಳಿಗೆ ಮತ್ತು ಕಾಗೆಗಳಿಗೆ ನೀಡಬೇಕು. ಇದನ್ನು ವೇದ ಪುರಾಣ ಎಂದು ಕರೆಯುತ್ತಾರೆ. ಹಾಗಾಗಿ ಈ ಯಜ್ಞವನ್ನು ಭೂತಯಜ್ಞ ಎಂದು ಕರೆಯಲಾಗುತ್ತದೆ. ಈ ರೀತಿ ಅಗ್ನಿಗೆ ಆಹಾರವನ್ನು ಅರ್ಪಿಸುವುದರಿಂದ ನಾವು ಪಂಚಭೂತಗಳಿಗೆ ಆಹಾರವನ್ನು ನೀಡಿದಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂದು ನಂಬಲಾಗಿದೆ. ಇನ್ನು ಪಂಚಮಹಾಯಜ್ಞಗಳಲ್ಲಿ ಕೊನೆಯದಾಗಿ ಬರುವಂಥದ್ದೇ ಮನುಷ್ಯಯಜ್ಞ. ಈ ಮನುಷ್ಯಯಜ್ಞ ಎಂದರೆ ಅತಿಥಿಗಳಿಗೆ ಸೇವೆಯನ್ನು ಸಲ್ಲಿಸುವಂಥದ್ದು ಮತ್ತು ಅವರಿಗೆ ಆಹಾರ ಮತ್ತು ನೀರನ್ನು ನೀಡುವಂಥದ್ದು. ಅಂಗವಿಕಲರಿಗೆ, ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ, ತಪಸ್ವಿಗಳಿಗೆ ಹಾಗೂ ವೈದ್ಯರಿಗೆ, ಧರ್ಮರಕ್ಷಕರಿಗೆ ಸಹಾಯವನ್ನು ಮಾಡುವುದು. ಇದನ್ನು ಅತಿಥಿ ಯಜ್ಞ ಎಂದು ಕರೆಯುತ್ತಾರೆ ಹಾಗೂ ಮನುಷ್ಯ ಯಜ್ಞ ಎಂದು ಕೂಡ ಕರೆಯುತ್ತಾರೆ. ಇದು ಸನ್ಯಾಸಾಶ್ರಮವನ್ನು ಬಲಪಡಿಸುತ್ತದೆ ಮತ್ತು ಇದು ಸದ್ಗುಣ ಮತ್ತು ಸಾಮಾಜಿಕ ಕರ್ತವ್ಯಗಳನ್ನು ನಮ್ಮಲ್ಲಿ ಜಾಗೃತ ಮಾಡುತ್ತದೆ. ಇಡೀ ಸಮಾಜ ಅನ್ನುವಂಥದ್ದು ನನ್ನದು, ಈ ಸಮಾಜದಲ್ಲಿ ನಾನು ಕೂಡ ಒಬ್ಬ, ನನ್ನಲ್ಲಿ ಇರುವಂತಹ ಎಲ್ಲ ಅಹಂಕಾರಗಳು, ಕಾಮ, ಕ್ರೋಧ, ಮೋಹಗಳು ನಾಶವಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿ ಈ ಕಾರ್ಯಗಳನ್ನು ಮಾಡಬೇಕಾಗುತ್ತದೆ.
ವೀಕ್ಷಕರೇ, ನಿತ್ಯ ಧ್ವನಿಯಲ್ಲಿ ಧಾರ್ಮಿಕ ವಿಚಾರಗಳನ್ನು ಮಾತ್ರ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ನಮ್ಮ ವಿಚಾರಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ನಮಗೆ ಬೆಂಬಲವಾಗಿ ನಿಲ್ಲಿ. ನಮ್ಮ ವಿಚಾರಗಳು ಸಮಾಜದಲ್ಲಿರುವಂತಹ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತಿದೆ ಎಂದು ನಾವು ಅಂದುಕೊಳ್ಳುತ್ತಿದ್ದೇವೆ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ವೀಕ್ಷಕರೇ.